ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಉತ್ತಮ ಸಂಬಂಧಗಳು ನಮ್ಮ ಸಂತೋಷಕ್ಕೆ ಮತ್ತು ಶಾಂತಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಆದರೆ ಅಹಂಕಾರ ಎಂಬುದು ನಮ್ಮ ಸಂಬಂಧಗಳಿಗೆ ದೊಡ್ಡ ಶತ್ರುವಾಗಿದೆ. ಈ ವಿಡಿಯೋದಲ್ಲಿ ನಾವು ಅಹಂಕಾರವನ್ನು ಹೇಗೆ ನಿಯಂತ್ರಿಸಬಹುದು ಮತ್ತು ಸುಂದರ ಸಂಬಂಧಗಳನ್ನು ಹೇಗೆ ಬೆಳೆಸಬಹುದು ಎಂಬುದರ ಬಗ್ಗೆ ಚರ್ಚಿಸೋಣ. ಅಹಂಕಾರ ಗುರುತಿಸಿ. ಮೊದಲನೆಯದಾಗಿ ಅಹಂಕಾರವನ್ನು ಗುರುತಿಸುವ ತಂತ್ರಗಳನ್ನು ಕಂಡುಕೊಳ್ಳೋಣ. ಅಹಂಕಾರವು ಯಾವಾಗಲೂ ನಾನು ನಿಖರವಾಗಿದ್ದೇನೆ, ನನ್ನ ಮಾತೇ ಅತಿ ಮುಖ್ಯ ಎಂದು ಹೇಳುತ್ತದೆ. ನಮ್ಮ ನಿರ್ಧಾರಗಳಲ್ಲಿ ಎಷ್ಟು ಬಾರಿ ಅಹಂಕಾರ ಕಾರಣವಾಗುತ್ತದೆ ಎಂದು ಆಲೋಚಿಸೋಣ. ಅಹಂಕಾರವನ್ನು ಒಪ್ಪಿಕೊಳ್ಳುವ ಮೂಲಕ ಅದನ್ನು ನಿಯಂತ್ರಿಸುವ ಮೊದಲ ಹೆಜ್ಜೆಯನ್ನು ಇಡಬಹುದು. ಕ್ಷಮೆ ಮತ್ತು ಸಹಾನುಭೂತಿಯನ್ನು ಬೆಳೆಸಿಕೊಳ್ಳಿ. ಕ್ಷಮೆ ಮತ್ತು ಸಹಾನುಭೂತಿ ಅಹಂಕಾರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇತರರ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ನಾನು ಹೇಗೆ ಸಂತೋಷವನ್ನು ಪಡುತ್ತೇನೆ ಎಂಬುದರ ಬದಲು ಇವರಿಗೆ ನನ್ನಿಂದ ಸಂತೋಷ ಹೇಗೆ ಸಿಗಬಹುದು ಎಂಬುದನ್ನು ಪ್ರಶ್ನಿಸಿ. ಉದಾಹರಣೆಗೆ, ಬಂಧು ಮಿತ್ರರಲ್ಲಿ ಮನಸ್ತಾಪ ಆಗಿದ್ದಾಗ ಅವರನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ಅವರನ್ನು ಕ್ಷಮಿಸಬೇಕು. ನಾನು ಯಾವಾಗಲೂ ಸರಿ ಎಂಬ ಭಾವನೆ ತೊರೆದು ಬಿಡಿ. ನಾನು ಸರಿಯಿದ್ದೇನೆ ಎಂದು ತೋರಿಸುವ ಪ್ರಯತ್ನವನ್ನು ಬಿಡಬೇಕು. ಸಂಬಂಧಗಳಲ್ಲಿ ಗೆಲ್ಲುವುದು ಮುಖ್ಯವಲ್ಲ, ಬದಲಿಗೆ ಸಂಬಂಧ ಉಳಿಸಿಕೊಳ್ಳುವುದು ಮುಖ್ಯ. ಸರಿ ತಪ್ಪಿನ ಚರ್ಚೆಯನ್ನು ಬಿಟ್ಟು ಮುನ್ನಡೆಯಬೇಕು. ತಾರತಮ್ಯದಿಂದ ಮುಕ್ತವಾಗಿರಿ. ಇತರರೊಂದಿಗೆ ಹೋಲಿಕೆಯನ್ನು ಮಾಡುವುದು ಅಹಂಕಾರವನ್ನು ಹೆಚ್ಚು ಮಾಡುತ್ತದೆ. ಜೀವನದಲ್ಲಿ ಎಲ್ಲರೂ ತಮ್ಮದೇ ಆದ ಹಾದಿಯನ್ನು ಹೊಂದಿರುತ್ತಾರೆ. ಹೋಲಿಕೆ ಮಾಡುವುದನ್ನು ಬಿಟ್ಟು ನಮ್ಮ ಸಾಧನೆ ಮತ್ತು ನಮ್ಮ ಶಕ್ತಿಗಳ ಮೇಲೆ ಗಮನ ಹರಿಸಬೇಕು. ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ. ನಾವು ನಮ್ಮಲ್ಲಿ ಕೃತಜ್ಞತಾ ಮನೋಭಾವನೆಯನ್ನು ಬೆಳೆಸಿಕೊಂಡರೆ ಅಹಂಕಾರಕ್ಕೆ ಕಡಿಮೆ ಜಾಗ ಉಂಟಾಗುತ್ತದೆ. ಪ್ರತಿದಿನ ಇತರರು ನಮ್ಮ ಜೀವನಕ್ಕೆ ತರುವ ಸಣ್ಣ ಸಣ್ಣ ಸಂತೋಷವನ್ನು ಗುರುತಿಸಿ ನಮ್ಮ ಸಂಬಂಧಗಳಲ್ಲಿ ಕೃತಜ್ಞತೆಯನ್ನು ಹಂಚಿಕೊಳ್ಳಿ. ಸ್ನೇಹಿತರೆ, ಸುಂದರ ಸಂಬಂಧಗಳನ್ನು ಬೆಳೆಸಲು ಅಹಂಕಾರವನ್ನು ಬಿಡುವುದು ಅತ್ಯಂತ ಮುಖ್ಯ. ಅಹಂಕಾರವನ್ನು ತೊರೆದು ಕ್ಷಮೆ, ಕೃತಜ್ಞತೆ ಮತ್ತು ಸಹಾನುಭೂತಿಯನ್ನು ಬದುಕಿನಲ್ಲಿ ತಂದುಕೊಳ್ಳಬೇಕು. ಇಂತಹ ಉಪಾಯಗಳು ನಿಮಗೆ ಸಹಾಯವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಆಸಕ್ತಿದಾಯಕ ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.